ಅವನ್ ಬರ್ತಾನಂತ ದಾರಿ ಕಾದು ಕಾದು ನನಗೆ ಸಾಕಾಗಿ ಹುಡ್ಕೋತ ಬಂದೆ. ಇಲ್ಲಿವರೆಗೂ ಎಲ್ಲಿದ್ದಾನೋ, ಏನ್ ಮಾಡ್ತಿದ್ದಾನೋ? ದಾರಿಯಲ್ಲಿ ಬರ್ಬೇಕಾದ್ರೆ ಅವನ್ಗೆ ಏನಾದ್ರೂ ತೊಂದರೆ ಆಗಿರ್ಬೋದಾ? ಏಹೇ, ನನ್ನ ಮೈದನಿಗೆ ತೊಂದರೆ ಆಗೋದಾ? ಛೇ ಛೇ, ಆ ಮಾತೇ ಇಲ್ಲ. ಯಾಕಂದ್ರೆ ಸಂಗೊಳ್ಳಿ ರಾಯಣ್ಣ ಸಿಂಧೂರ ಲಕ್ಷ್ಮಣಂತ ಶಕ್ತಿ ಇರುವ ಆ ನನ್ನ ಮೈದುನನಿಗೆ ತೊಂದರೆ ಆಗುವುದೇ? ಅದು ಅಲ್ಲದೆ ಈ ಅತ್ತಿಗೆ ಕೈ ತುತ್ತು ತಿಂದು ಬೆಳೆದವನು ಅವನು. ಎಲ್ಲೋ ಎಲ್ಲೋ ನೀರ್ಗೀರ್ ಹಾಕ್ತಿರ್ಬೋದು ಅಷ್ಟೇ.
ಬಂದಿಹೇ ನನ್ನ ಕೋಮಲಾಂಗಿ, ಏಕೆ ಅಷ್ಟೊಂದು ಅವಸರವೇ?
ಯಾರು? ನೀನ್ ಯಾಕೆ ಇಲ್ಲಿಗೆ ಬಂದ್ಯೋ ದ್ರೋಹಿ?
ಗೊತ್ತಿದ್ದರು ಮತ್ತೆ ಕೇಳುವೆ ಎಂದಾಗ ಉಚ್ಚರಿಸುವೆ ನನ್ನ ಹೆಸರನ್ನು. ನಾನು ಈ ಊರಿನ ಪುಂಡ, ನಿನ್ನಂತ ಅದಯರ ಅದಹರೆಯದ ಎಣ್ಣೆಗಳಿಗೆ ಪ್ರಚಂಡ, ರಾಜಕೀಯ ನಾಯಕರ ಗಂಡ ಬೇರುಂಡ.
ನೀನು ಪುಂಡನಾದ್ರೇನು ಪ್ರಚಂಡನಾದರೇನು? ಸುಮ್ಮನೆ ಇಲ್ಲಿಂದ ಹೋಗದಿದ್ರೆ ಕ್ಷಣದಲ್ಲಿ ಉಳ್ಳುವುದು ನಿನ್ನ ರುಂಡ.
ರುಂಡ ಕೊಡಲು ನಾನೇನು ಚಂಡನಲ್ಲ, ನಿನ್ನನ್ನು ಬೇಟೆಯಾಡುವ ವೀರ ಕೇಸರಿ.
ವೀರ ಕೇಸರಿ? ಏ ವೀರ ಕೇಸರಿ, ನಿಮ್ಮಂತ ವೀರ ಕೇಸರಿಯ ಸೊಕ್ಕನ್ನು ಕತ್ತರಿಸಿ ಹಾಕಿ ಸವಾರಿ ಮಾಡುವಂತ ಚಂಡಿ ಚಾಮುಂಡಿ ಆಗಿರುವ ಸೀತನ ನಾನು.
ನನ್ನ ಮೇಲೆ ಸವಾರಿ ಮಾಡುವ ಮುನ್ನ ನಿನ್ನ ದೇಹಕ್ಕೆ ಕಟ್ಟುವೆ ಮಶಾಲದಲ್ಲಿ ಗೋರಿ.
ನನ್ನ ಮೈ ಮುಟ್ಟಲು ಬಂದಿದ್ದಾದ್ರೆ ಈ ನಿನ್ನ ಕೈಗಳನ್ನೇ ಕತ್ತರಿಸಿ ಹಾಕ್ಬೇಕಾಗುತ್ತೆ. ಯಾಕೆ ದಾರಿಯಲ್ಲಿ ಹೋಗುವ ಒಂಟಿ ಹೆಣ್ಣನ್ನು ತಡೆದು ನಿಲ್ಲಿಸಿ ಅವರನ್ನ ಮಾತನಾಡಿಸೋದಕ್ಕೆ ನಾಚಿಕೆ ಆಗುವುದಿಲ್ಲ ನಿನ್ನ ಹೇಸಿ?
ನಾಚಿಕೆ ನಾಚಿಕೆ ಬಿಟ್ಟರೆ ತಾನೇ ನನ್ನ ಆಸೆ ಈಡೇರುವುದು. ನೋಡು ಸೀತಾ, ಅಂದು ನನ್ನ ಕಣ್ಣಿಗೆ ಮಣ್ಣೆರಚಿ ಇಂದು ನನ್ನ ಕೈಯಿಂದ ಪರಾರಿಯಾದೆ. ಆದರೆ ಇಂದು ಸರಿಯಾದ ಸಮಯಕ್ಕೆ ಸಿಕ್ಕಿರುವೆ. ಉಕ್ಕುತ್ತಿರುವ ನನ್ನ ಬಯಕಿಗೆ ಬೇಗನೆ ನಿನ್ನ ತಲೆಯನ್ನು ನೀಡುವ.
ಇನ್ನೊಂದ್ಸಾರಿ ನೀನೇನಾದ್ರೂ ನನ್ನ ಮೈ ಮುಟ್ಟಲು ಬಂದಿದ್ದಾದ್ರೆ ನಿನ್ನ ಪರಿಣಾಮ ನೆಟ್ಟಗಾಗೋದಿಲ್ಲ. ಯಾಕೆ ನಾನಿನ್ನ ನಿನ್ನ ಪಕ್ಕ ಬಂದು ನಿಂತುಕೊಳ್ಳೋದಕ್ಕೆ ನಿನ್ನ ಹೆಂಡತಿಯಲ್ಲ, ನನಗೆ ತಾಳಿ ಕಟ್ಟಿದ ನನ್ನ ಗಂಡ ಮನೆಯಲ್ಲಿದ್ದಾನೆ. ಆ ನನ್ನ ಶ್ರೀರಾಮಚಂದ್ರ ಇಲ್ಲಿಗೆ ಬಂದ್ರೆ ನಿನ್ನನ್ನು ಗುದ್ದಿ ಕೊಲ್ಲುತ್ತಾನೆ ಮಾತ್ರ ಮರೆಯಬೇಡ.
ಒಪ್ಪಿಕೊಳ್ಳುತ್ತೇನೆ. ರಾಮಾಯಣದಲ್ಲಿ ಆ ಸೀತೆಯನ್ನು ಹೊತ್ತುಕೊಂಡು ಹೋದ ಆ ರಾವಣ, ಆ ರಾಮ ಏನು ಮಾಡಿದ? ಅದರಂತೆ ನಿನ್ನನ್ನು ಹೊತ್ತುಕೊಂಡು ಹೋಗುವೆ. ಒಂದು ವೇಳೆ ನಿನ್ನ ಗಂಡ ಅಡ್ಡ ಬಂದರೆ ಅವನ ರುಂಡವನ್ನು ಚೆಂಡಾಡಿ ಬಿಡುವೆ. ಇವನು ವಿಷನಾಗರ. ಹೇ,
ಆ ರಾಮಾಯಣದ ಕತೆ ನಿನಗಿನ್ನೂ ಗೊತ್ತಿಲ್ಲ ಅಂತ ಕಾಣುತ್ತೆ. ಸೀತನು ಹೊತ್ತೊಯ್ಯಲು ಬಂದ ಹತ್ತು ತಲೆ ರಾವಣನನ್ನೇ ಕೊಂದು ಹಾಕಿದ ಶ್ರೀರಾಮಚಂದ್ರ. ನೀನೇನಾದ್ರೂ ಕೀಚಕನಂತೆ ನೀಚ ಕೆಲಸ ಮಾಡಲು ಬಂದಿದ್ದಾದ್ರೆ ನಿನ್ನನ್ನು ಕೊಂದು ಹಾಕಬೇಕಾಗುತ್ತದೆ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಹೇಳಿದ ತಕ್ಷಣ ಹೊರಟು ಹೋಗಲು ನಾನೇನು ಅಳಿಯ ದೇವನಲ್ಲ, ಅಂಜದ ಗಂಡು. ನನ್ನ ಪ್ರಾಣವೇ ಹೋದರೂ ಸರಿ, ನಿನ್ನನ್ನು ಮಾನಹರಣ ಮಾಡದೆ ಬಿಡಲಾರೆ. ಬಾರೇ ನನ್ನ ಮುಂದೆ ಹಾಕಿದೆ.
ಬಿಡ ಬಿಡ ನನ್ನ ಸೆರಗನ್ನ. ಇನ್ನೊಂದು ಸಾರಿ ನೀನೇನಾದ್ರೂ ನನ್ನ ಮುಟ್ಟಿದ ವಿಷಯ ಆ ನನ್ನ ರಾಮನಿಗೆ ಗೊತ್ತಾದ್ರೆ ಕ್ಷಣದಲ್ಲೇ ನಿನ್ನ ನಿರ್ನಾಮ ಮಾಡುತ್ತೇನೆ. ಎಚ್ಚರ.
ಎಚ್ಚರ! ಎಲ್ಲಿದ್ದಾನೆ ಆ ನಿನ್ನ ಲಕ್ಷ್ಮಣ? ಎಲ್ಲಿದ್ದಾನೆ ಆ ನಿನ್ನ ರಾಮ? ಕೂಲಿಕೆಗೆ ನಿನ್ನ ಪ್ರಾಣ ಹೋಗುವ ಮುನ್ನ.
ಏ ಮುಟ್ಟಾಳ, ಈ ಪತಿವ್ರತೆಯರ ಶಕ್ತಿ ಎಂತದ್ದು ಅಂತ ನಿನಗಿನ್ನೂ ಗೊತ್ತಿಲ್ವೋ? ತಪಸ್ಸಿನಿಂದ ಕೂಗಿ ಕರೆದರೆ ಆ ದೇವರೇ ಧರೆಗಿಳಿದು ಬರ್ತಾನೆ. ಅಂತದ್ರಲ್ಲಿ ನನ್ನ ಮೈದನ ಲಕ್ಷಣ ಕೂಗಿದರೆ ಬರುವುದಿಲ್ಲ ಅಂತ ತಿಳ್ಕೊಂಡಿದ್ದೇನೋ?
ಕರೆ, ಇನ್ನು ಜೋರಾಗಿ ಕರೆ. ಅವನೆಲ್ಲಿ ಬಂದರೆ ಅವನ ರುಂಡವನ್ನು ಚೆಂಡಾಡಿ ಬಿಡುವೆ. ಲೇ ವಜ್ರಕಾಂತ್, ಏ ಲಕ್ಷ್ಮಣ, ಲೇ ಅದು ನಿನ್ನಿಂದಲ್ಲ, ನಿಮ್ಮಪ್ಪನಿಂದ ಸಾಧ್ಯವಿಲ್ಲ. ಮೊದಲ ಕೈ ಬಿಡಲೇ ಲುಚ್ಚ. ಎಲೆ ಬಚ್ಚ, ಹೆಚ್ಚಿಗೆ ಮಾತನಾಡಿದರೆ ನಿನ್ನ ಶಿರವನ್ನು ಕೊಚ್ಚಿ ಹಾಕುತ್ತೇನೆ. ನನಗೆ ಬಿಟ್ಟು ಕೊಡಲೇ ನಿನ್ನ ಅತ್ತಿಗೆಯನ್ನು. ನನ್ನ ಅತ್ತಿಗೆಯನ್ನು ಬಿಟ್ಟು ಕೊಡಲು ನಾನೇನು ನಿನ್ನಾಗೆ ತಲೆ ಹೊಕ್ಕನಲ್ಲ. ಮೊದಲು ನಿನಗೆ ಎಲ್ಲ ನೀರು ಬಿಡುತ್ತೇನೆ. ಬಾರಲೇ ಗಂಡಸಾಗಿ. ನಿನಗೆ ನರಕದ ದಾರಿ ತೋರಿಸದಿದ್ದರೆ ನನ್ನ ಹೆಸರು ಸಿಂಧೂರ ಲಕ್ಷ್ಮಣನೇ ಅಲ್ಲ. ಎಲೆ ಲಕ್ಷ್ಮಣ, ನಿನಗೆ ನರಕದ ದಾರಿ ತೋರಿಸಿ ನಿನ್ನ ಅತ್ತಿಗೆಗೆ ಸ್ವರ್ಗದ ದಾರಿ ತೋರಿಸುತ್ತೇನೆ. ಬಾರಲೇ ಪುಣ್ಯ.
ಓಯ್! ಅವನು ಪುಂಡನಲ್ಲವೋ ಭಂಡ. ನಿಮ್ಮಂತರ ಶಿರವನ್ನು ಕಡಿದು ನಿಮ್ಮ ದೇಹವನ್ನು ಸುಟ್ಟು ಭಸ್ಮ ಮಾಡಲು ಬಂದ ಅಗ್ನಿಕುಂಡ ಅವನು. ಸಾಕು, ನಿಲ್ಲಿಸು ನಿನ್ನ ಪರಾಕ್ರಮವನ್ನು.
ಲೇ ಸೀತಾ, ನಿನ್ನ ಮೈದುನ ಇದ್ದಾನೆಂದು ನಿನ್ನ ಸೊಕ್ಕಾಟೆ ಆಯಿತು. ಅಬ್ಬರಿಸಿ ಅಬ್ಬರಿಸಿದರೆ ನಿನ್ನ ಕೊಪ್ಪನ್ನು ಕರಗಿಸಿ ನಾನು ಇಲ್ಲಿಂದ ಕದಲುತ್ತೇನೆ. ಲೇ ವಜ್ರಕಾಂತ್, ಲೇ ಲಕ್ಷ್ಮಣ, ನನ್ನ ನನ್ನ ಹೊತ್ತಿಗೆರೆ ಕೈ ತುತ್ತು ತಿಂದು ಬೆಳೆದ ಈ ದೇಹಕ್ಕೆ ನಿನ್ನಂತ ಪುಣ್ಯಗಳು ಏನು ಮಾಡಲಾರವು. ಇದು ಕಲ್ಲು ಬಂಡೆ ಕರಗದ ಉಕ್ಕಿನ ಕೋಟೆ. ಮೊದಲು ನಿನ್ನ ಅಂತ್ಯ ಮೊದಲೇ ನನ್ನ ಮಗನೇ.
ಲಕ್ಷ್ಮಣ, ಬೇಡ, ಬಿಟ್ಟು ಬಿಡು ಆ ಪಾಪಿಯನ್ನ. ಅವನಿಗೆ ಪ್ರಾಣ ಭಿಕ್ಷೆ ನೀಡು. ಇನ್ನು ಮುಂದಾದ್ರೂ ಅವನು ಬುದ್ಧಿ ಕಲ್ಕೊಂಡ್ರೆ ಅವನಿಗೂ ಶ್ರೇಯಸ್ಸು, ನಮಗೂ ಶ್ರೇಯಸ್ಸು.
ಬುದ್ಧಿ ಎಲ್ಲಿಂದ ಬರಬೇಕು ಹೊತ್ತಿಗೆ? ಇವನ ಮೈಯಲ್ಲಿ ಹರಿತಿರುವ ರಕ್ತವಲ್ಲ, ಕಾರ್ಕೋಟಕ ವಿಷ.
ಇದಕ್ಕೆ ಹಾಲೆರೆಯುವುದು ನಿನ್ನ ನಿಷ್ಫಲ. ಅತ್ತಿಗೆ ಬೇಗನೆ ಹೇಳು, ಇವನ ಕರಳನ್ನು ಬಗೆದು ನಿನ್ನ ಕೊರಳಿಗೆ ಹಾಕುತ್ತೇನೆ.
ಬೇಡ ಮೈದುನ, ಇಂಥವ್ರಿಗೆ ಏನು ಮಾಡ್ಬೇಡ. ಆ ದೇವರೇ ಅವ್ರಿಗೆ ಶಿಕ್ಷೆ ಕೊಡ್ತಾನೆ. ಯಾಕಂದ್ರೆ ಎಂತ ಕೆಟ್ಟವ್ರಿಗೆ ಕೂಡ ಶಾಂತ ಮನಸ್ಸಿನಿಂದ ಆಶೀರ್ವಾದ ಮಾಡಿ ಕಳಿಸೋರು ನಾವು. ಶತ್ರುಗಳಿಗೆ ಕೂಡ ಒಳ್ಳೆ ಮನಸ್ಸಿನಿಂದ ಹೇಳಿಕೊಟ್ಟವರು ನಾವು. ಇದು ಕೆಟ್ಟ ಹುಣ. ಇಂಥ ಹುಣವನ್ನು ಮುಟ್ಟಿ ನಿನ್ನ ಕೈಯಲ್ಲಿ ಹೊರಸು ಮಾಡ್ಕೊಳ್ಳುವುದು ನನಗಿಷ್ಟವಿಲ್ಲ. ಬಿಟ್ಟು ಬಿಡು ಮೈದುನ, ಹೋಗ್ಲಿ ಬಿಡು.
ನೋಡುವೇನೋ ನನ್ನ ಅತ್ತಿಗೆ ಗುಣವನ್ನು. ಮುಳ್ಳು ಚೆಲ್ಲಿದವರಿಗೆ ಹೂ ಚೆಲ್ಲುವ ಉದಾರ ಗುಣ ನನ್ನ ಅತ್ತಿಗೆ. ಎಂತ ಮಹಾಸತಿಯನ್ನು ಕೆಣಕಿ ಕಣ್ಣೀರು ಹಾಕಬೇಡ. ಹೊರಡಲೇ ಇಲ್ಲಿಂದ ಬಂಡ ನನ್ನ ಮಗನೇ.
ಏಲೇ ಲಕ್ಷ್ಮಿ,
ಏ ವಜ್ರ,
ನಿನ್ನಿಂದ ಬುದ್ಧಿ ಹೇಳಿಸಿಕೊಳ್ಳುವ ಅಗತ್ಯ ನನಗಿಲ್ಲ. ಇಂದು ಸರಿಯಾದ ಸಮಯಕ್ಕೆ ಬಂದು ನನ್ನ ಕಾರ್ಯಕ್ಕೆ ವಿಘ್ನ ತಂದೆ. ಅದು ಎಷ್ಟು ದಿನ ನಿನ್ನ ಅತ್ತಿಗೆಯನ್ನು ಕಾಯುತ್ತೀಯೇ ನಾನು ನೋಡುತ್ತೇನೆ. ಇವನು ವಿಷನಾಗರ. ಒಂದು ಬೇರೆ ಕಣ್ಣಿಟ್ಟರೆ ಮುಗಿಯಿತು. ಖಂಡಿತ ಬೇಟೆ ಆಡೇ ಆಡುತ್ತೇನೆ. This is my challenge.
ಹೋಗಲೇ ಹೋಗಬೇಡ. ಕಾಡಲು ಒಬ್ಬನಿದ್ದರೆ ಕಾಪಾಡಲು ಬೇರೊಬ್ಬ ಇದ್ದಾರೆ. ನನ್ನ ಪೊಳ್ಳ ಬೆದರಿಕೆಗೆ ಒಗ್ಗಲ್ಲ ಈ ಲಕ್ಷ್ಮಣ. ಆ ಹತ್ತಿಗೆ ಇಲ್ಲಿಗೆ ಏಕೆ ಬಂದಿರಿ?
ಏನ್ ಮಾಡ್ಲಪ್ಪ, ನೀನು ಹೊಲದಲ್ಲಿ ಕೆಲಸ ಮಾಡಿ ಮನೆಗೆ ಊಟಕ್ಕೆ ಬರ್ತೀಯ ಅಂತ ದಾರಿ ಕಾಯ್ದೆ, ನೀನ್ ಬರ್ಲಿಲ್ಲ. ಅದಕ್ಕಾಗಿ ನಿನಗೆ ಬಿಸಿ ರೊಟ್ಟಿ ಮಾಡ್ಕೊಂಡು ಹೊಲದಲ್ಲಿ ಊಟ ಮಾಡ್ಸಾನಂತ ನಿನ್ ಸಲುವಾಗಿ ಬಂದೆ. ಆದ್ರೆ ಅಷ್ಟರಲ್ಲಿ ಕಾಡು ಪ್ರಾಣಿಯಲ್ಲಿ ನಾನು ಸಿಕ್ಕಾಕೊಂಡ್ಬಿಟ್ಟೆ. ಹೋಗ್ಲಿ ಬಿಡು, ಸಮಯಕ್ಕೆ ಸರಿಯಾಗಿ ಬಂದು ಆ ಕಾಡು ಪ್ರಾಣಿಗೆ ಬುದ್ಧಿ ಕಲಿಸಿ ನನ್ನ ಮಾನ ಪ್ರಾಣ ಕಾಪಾಡಿದೆಯಲ್ಲ. ಈ ನಿನ್ನ ಋಣವನ್ನು ನಾನು ಹೇಗ್ ತೀರ್ಸ್ಬೇಕಂತಾನೆ ಗೊತ್ತಾಗ್ತಿಲ್ಲ.
ಹಾಗಲ್ಲ ಬೇಡ ಅತ್ತಿಗೆ, ನೀವು ಬೆಳೆಸಿದ ಹಸು ಕೂಸು ನಾನು, ನಿಮ್ಮ ರಕ್ಷಣೆಯೇ ನನ್ನ ನಿತ್ಯ ಕರ್ತವ್ಯ. ಆ ಅತ್ತಿಗೆ, ಇಲ್ಲಿ ಮನೆಗೆ ನಡೆಯಿರಿ, ಅಣ್ಣ ನಮ್ಮ ದಾರಿ ಕಾಯ್ತಾ ಇರ್ತಾನೆ.
ಸರಿ ಬಾರಪ್ಪ, ಹೋಗೋಣ.